ಸರ್ ನಮಸ್ತೆ.
ನಮಸ್ಕಾರ.
ನೀವು ಹಸು ತಗೊಳಕ್ಕೆ ಬಂದಿರಾ? ಹಸು ತಗೊಂಡಿದ್ದೀರಾ ಎರಡು. ಇದು ನಿಮ್ಮ ಯಾವ ಊರು, ಸ್ಥಳ ಏನು, ಒಂದು ಸ್ವಲ್ಪ ವಿಡಿಯೋದಲ್ಲಿ ಹೇಳಿ.
ಸರಿ, ನನ್ನ ಹೆಸರು ವಿಶ್ವನಾಥ್ ರಾಜಶೇಖರ್ ಗುಡಿ ಅಂತೇಳಿ. ನಾವು ಹುದ್ದೆ ಶಿಕ್ಷಕರು, ಹೈಸ್ಕೂಲ್ ಟೀಚರ್. ನಾನು ಪ್ರತಿದಿನ ಇವ್ರ ವಿಡಿಯೋಗಳು ನೋಡ್ತೀನಿ ಮತ್ತು ಅವರ ವಾಟ್ಸಪ್ ಸ್ಟೇಟಸ್ಗಳನ್ನ ಇಟ್ಟಿರ್ತಾರೆ. ಅದಕ್ಕೆ ನಾನು ಲೈಕ್ ಮಾಡಿದೆ. ಭಾಳ ಚಂದಿದ್ದು, ಒಳ್ಳೆ ಅವರು ನಮಗೆ ಗ್ಯಾರಂಟಿ ಖಾತ್ರಿ ಅಂತ ಹೇಳಿದರು. ನಾವು ಬಂದಿರೋದು ಬಾಗಲಕೋಟೆ ಜಿಲ್ಲೆ ಇಳಕಲ್, ಒಂದು ಹಳ್ಳಿ ಇಲಾಳ್ ಅಂತೇಳಿ. ಬಂದು ನೋಡಿಕೊಂಡು ಅಡ್ಡಿಲ್ಲ, ಏನು ಸಮಸ್ಯೆ ಇಲ್ಲ, ಯಾವುದೇ ರೀತಿಯಾದಂಥ ತೊಂದರೆಗಳಿಲ್ಲ, ಒಳ್ಳೆಯ ಖಾತ್ರಿ ಇದಾವು. ಅದರಲ್ಲೂ ನಮ್ಮದು ಭಾಳ ಬಿಸಿಲು ನಾಡು ಭಯಂಕರ.
ಈ
ಅಲ್ಲಿ ಅಡ್ಜಸ್ಟ್ ಆಗ್ಬೇಕನ್ನುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡೆ ನಾನು ಅವ್ರು ಕೇಳಿಕೊಂಡು ಖರೀದಿ ಮಾಡಿದ್ದೀನಿ. ಏನಿಲ್ಲ, ಯಾವುದೇ ರೀತಿಯಾದಂಥ ರೈತರಿಗೆ ಎಂಥ ಅನುಕೂಲ ಮಾಡ್ತಾರೆ ಅಂದರೆ, ಯಾವುದೇ ರೀತಿಯಾದಂಥ ಇಷ್ಟೇ ಕೊಡು ಅಷ್ಟೇ ಕೊಡು ಅಂತ ಬಾರ್ಗೇನ್ ಮಾಡೋದಿಲ್ಲ ಇವರು.
ಸರ್, ಹತ್ತಾವಲ್ಲ.
ಏನು ರೈತರಿಗೆ ಒಳ್ಳೇದಾಗ್ಬೇಕಾ, ಸರಿ, 5-10 ಸಾವಿರ ರೂಪಾಯಿಗೆ ಏನು ವಿಚಾರ ಮಾಡೋದಿಲ್ಲ ಅಂತ ಸ್ವಭಾವ, ಭಾಳ ಸೌಮ್ಯ ಸ್ವಭಾವ. ನಮ್ಗೆ ಭಾಳ ಖುಷಿ ಆಯಿತು. 1,80,000 ರೂಪಾಯಿಗೆ ತೊಗೊಂಡಿದ್ದೀನಿ ಎರಡು ಹಸುಗಳನ್ನು. ಮುಂದೊಂದು ದಿನ ಮತ್ತು ಇನ್ನೂ ದೊಡ್ಡ ಪ್ಲ್ಯಾನ್ ಐತೆ ನಮ್ದು ತೊಗೊಳ್ಬೇಕಂತೇಳಿ.
ಸರ್, ಹಸು ತಗೊಂಡಿದ್ದಕ್ಕೆ ನಿಮಗೆ ಖುಷಿ ಆಯಿತಾ ಮನಸ್ಸಿಗೆ?
ನೆಕ್ಸ್ಟ್ ಟೈಮ್ ಬಂದು ಖುಷಿಯಾಗಿದೆ, ಭಾಳ ಭಾಳ ಖುಷಿಯಾಗಿದೆ,
ನಿಮ್ಮ ಖುಷಿನೇ ನಮ್ಮ ಖುಷಿ ಸರ್.
ಭಾಳ ಖುಷಿಯಾಗೈತಿ. ಎಲ್ಲರಿಗೂ ಹಿಂಗೆ ಅನುಕೂಲ ಮಾಡಿರಿ, ಒಟ್ಟು ದುಡ್ಡಿಗೆ ಬೆಲೆ ಕೊಡ್ಲಾರ್ದನ ರೈತರನ್ನ ಒಂದು ಕ್ಷೀರ ಕ್ರಾಂತಿಯನ್ನು ಮಾಡ್ರಿ ಅಂತನ್ನುವಂಥ ಒಂದು ಅಭಿಲಾಷೆಯನ್ನು ತಮ್ಮ ಮುಂದೆ ಇಟ್ಕೊಂಡು ಹೇಳ್ತೀನಿ.
ನೋಡ್ರಿ ಆ ಕಡೆಗೆ ಆ ವಾಕ್ಲಿಂಗ್ ಕಡೆ,
ಒಳ್ಳೇದಾಗಿದೆ. ನಾನು ತಗೊಂಡಿದ್ದೀನಿ, ನೋಡೋಣ ಹೆಂಗೆ
ಆ ವಾಕ್ಲಿಂಗ್ ಕಡೆಗೆ ನೋಡ್ರಿ.
ಸರ್, ನೀವು ಹೆಂಗೆ ಬಂದ್ರಿ ಕಾಂಟ್ಯಾಕ್ಟ್ ಮಾಡ್ಕೊಂಡು, ಅದೊಂದು ಸ್ವಲ್ಪ ಹೇಳಿ.
ದೇವರು. ನಾನು ಯೂಟ್ಯೂಬ್, ನಿಮ್ಮ ಯೂಟ್ಯೂಬ್ ಚಾನಲ್ ಜೊತೆಗೆ ಫೇಸ್ಬುಕ್ಕಲ್ಲೂ ಬರ್ತಿದ್ವು, ಯಾವುದೋ ಟೂಪ ಏನೋ ಒಂದು ಯೂಟ್ಯೂಬ್ ಚಾನಲ್, ಹಾಂ, ಆ ಆ್ಯಪ್ದಿಂದ ಬಂದೆ ನಾನು.
ಹಾಂ ಸರ್. ಅದು ಪ್ರಚಾರ ಇದೆ. ಹಾಂ,
ಅಲ್ಲೇ ಇವ್ರ ಕಾಂಟ್ಯಾಕ್ಟ್ ನಂಬರ್ ಇತ್ತು, ಕಾಂಟ್ಯಾಕ್ಟ್ ಮಾಡಿ ಆಲ್ರೆಡಿ ನಾವು ಒಂದು ವಾರದಿಂದನೇ ಇವರಿಗೆ ನಾನು ಕಾಂಟ್ಯಾಕ್ಟ್ ಬರೋಕ್ಕಾಗಿದ್ದಿಲ್ಲ. ಇವತ್ತು ನಾನು ಬಂದಿದ್ದೀನಿ, ಬಂದು ಖರೀದಿ ಮಾಡಿದ್ದೀನಿ ಎರಡು ಹಸುಗಳನ್ನು.
ಬನ್ನಿ.
ಇನ್ನೂ ನಾನು ಇನ್ನೊಂದು ಐದಾರು ತೊಗೊಳ್ಬೇಕಂತ ವಿಚಾರ ಮಾಡಿದ್ದೀನಿ, ನೋಡೋಣ ಹೆಂಗೆ ಹೆಂಗೆ ಆಗುತ್ತೆ ಅಂತೇಳಿ.
ಸರ್ರ ಸರ್ರ ಇದ್ರ ತೂ ಆಗ.
ಭಾಳ ಖುಷಿ ಆಯ್ತು ನಮ್ಗೆ.
ಹ್ಞೂ.
ನಾ ಮಾತಾಡ್ಕೊಂತಡ್ರಿ. ನಾವು ಇಲ್ಲೇ ಲೋಕಲ್ನರು, ಹೊನ್ನಾಳಿ ಗೊಲ್ರಳ್ಳಿ ನಮ್ಮ ಊರು. ನಾವು ಈ ಹಸು ನೋಡಕತ್ತೆ ಒಂದು ವಾರ ಆತು. ಯೂಟ್ಯೂಬ್ನಾಗೆ ನಾನು ನೋಡಿದ್ದೆ.
ಸ್ವಲ್ಪ ಜೋರಾಗಿ ಹೇಳಿ.
ನೋಡಿ ಯಾಕೆ ಖರೀದಿ ಮಾಡ್ಬೇಕು ಅಂತಾನೆ ನಾನು ಬಂದನು. ನಾನು ಬರೋತ್ತಿಗೆ ಅವ್ರಿಗೆ ವ್ಯಾಪಾರ ಆಗಿದ್ದಾವೆ, ಖುಷಿ. ಅವ್ರು ದೂರಿಂದ ಬಂದಾರ ಅಂತಾನೆ ಅವ್ರಿಗೆ ನಾನು ಈ ಆಕಳುಗಳು ನಾನು ಬಿಟ್ಟು ಕೊಡ್ತಾನೆ. ನಾ ಲೋಕ ನಾನು ಇನ್ನೊಂದು ವಾರ ಬಿಟ್ಟು ಬಂದು ಏನಂದು ಅಲ್ಲಿಂದ ದೂರಿಂದ ಬಂದಾರ ಅವರು ಅನ್ನೋ ಉದ್ದೇಶಕ್ಕೆ ಅತ್ಲಾಗ ಅವರಿಗೆ ನಾನು ವ್ಯಾಪಾರ ಮಾಡ್ಕೊಂಡ್ರಿ ಸರ್, ನಾನು ವ್ಯಾಪಾರ ಮುಗಿಸ್ಕೊಡ್ದವಿ. ಆಕಳು ಚೆನ್ನಾಗಿದಾವೆ, ತಗೋಬೋದು. ಒಂದು 500 ಹೆಚ್ಚು ಕಮ್ಮಿ 1000 ಏನು ಕಿರಿಕಿರಿ ವ್ಯಾಪಾರ ಇಲ್ಲ. ಸಾಕೇಳ್ರಿ ಮಾಡ್ರಿ ಅವರು ಕೊಟ್ಟಿದ್ದಾರೆ, ಒಳ್ಳೆ ಮಾನವೀಯತೆಯಿಂದ ಕೊಡ್ತಾರೆ. ಈ ರೇಟಿ ಆಕಳ ಕೊಡವಲ್ಲ ಅವು ನನ್ನ ಅನಿಸಿಕೆ ಪ್ರಕಾರ. ಈ ರೇಟಿ ಆಕಳ ನೀವು ಹೊರ ಸುತ್ತರ್ಕೊಂಡ್ರೆ ಲಕ್ಷದೊಳಗೇನು ಆಕಳ ಅಲ್ಲವು. ಕೊಟ್ಟಿದ್ದಾರೆ ಒಳ್ಳೆ ಮಾನವೀಯತೆಯಿಂದ.
ಅವರು ದೂರದಿಂದ ಬಂದಿದ್ದಾರೆ.
ಹೋಗಿ ಚಂದ ನಾವು ದೂರಿಂದ ಬಂದಾರೆ, ಸಾಕ್ಯಂಡು ನಾವು ಒಳ್ಳೆ ರೀತಿ ಸಾಕ್ಯಂದ್ರೆ ಚೆನ್ನಾಗೈತಿ ಇದರಿಂದ ಮಾಡಿದರೆ ಅಷ್ಟು ಮಾತ್ರ ಹೇಳ್ಬೋದು.
ಅವರು ದೂರದಿಂದ ಬಂದಿದ್ದಾರೆ ಅಂತ ನಾನು ಒಂದು ಸ್ವಲ್ಪ ಬಾಡಿಗೆ ಟ್ರಾನ್ಸ್ಪೋರ್ಟ್ ಚಾರ್ಜ್ ಭಾಳ ಇದೆ ಅಂತ ನಾನು ಸ್ವಲ್ಪ ಹೆಚ್ಚು ಕಮ್ಮಿ
ಹಾಂ, ಈಗ ನಾನೇ ಹೇಳಿದ್ನಲ್ಲ ಮಾಡ್ರಿ ಅಂತ ಪಾಪ. ಹಾಂ, ಒಳ್ಳೇದೇ.
ಇದು ಪಕಡ್ ದೇಕ ಇದ್ರ ಹಿಡಿಯೋಕೆ ಸಣ್ಣ ನೋಡಿ ಆ ಕಡೆ ಒಳಗೆ ಒಳಗೆ ಹೋಗಿ ನೋಡ್ತಾರೆ.
ಕೊಟ್ಟಿದ್ದೀನಿ ಸರ್. ನೋಡಿ.
ಇಲ್ಲೇ ಬದ್ರ ಪಕಳತ್ತು.
ಇತ್ಲಾಗ ಬರ್ರಿ, ಹಸು ತಿರ್ಸಿ.
ಗೋಬಿ ಪಕಳೆ ಗೋಬಿ ಗೀತದ.
ಇದು.
ಕಾಸು ಪಕಡ. ಸರಿ ಸರಿ ಯಾವ.
ಏಯ್.
ಇಲ್ಲ, ಅವ್ರು ಭಾಳ ದೂರದಿಂದ ಬಂದಾರ, ದುಡ್ಡಿಗೆ ಬೆಲೆ ಕೊಡಂಗಿಲ್ಲ.
ಇಲ್ಲ, ನಾನೇ ಹೇಳಿದೆ.
ಸರ್, ಇದು ದುಡ್ಡಿಗೆ ಬೆಲೆ ಕೊಡ್ತಾ ಇಲ್ಲ ಸರ್. ಅಲ್ಲ, ನೀವು ಇನ್ನು ಯಾರಿಗಾರು ತೋರಿಸ್ರಿ. ಈ ವಾಕ್ಲ 1 ಲಕ್ಷದ ಮೇಲೆ ಐತ್ರಿ.
ಹುಡುಕ ಹುಡುಕ. ಏಯ್ ಏಯ್ ಏಯ್. ಇದೆ ಹಿಡ್ಕೊಂಡು ಬಾ, ಹಿಡ್ಕೊಂಡು ಲೂಸ್ ಬಿಡು. ಹಿಡ್ಕ. ಏಯ್, ಹಿಡ್ಕ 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 ಹಿಡ್ಕ. ಏಯ್.
ತಡಿ, ಒಂದು ನಿಮಿಷ ಕೊಡಪ್ಪ, ಅವ್ನು ತಡಿ, ಬರಲಿ ಅವ್ನು. ನಿಮಗೆ ಬೇಕಾದ್ರೆ ಇವಾಗ ಯಾವಾಗಾರ ಹೇಳ್ರಿ.
ನನಗಿನ್ನೂ
ಅವ್ರು ದುಡ್ಡು ಹಾಕಿದ್ರು, ಇವ್ರು ದುಡ್ಡು ಹಾಕಿದ್ರು ಅಂತ ಟೆನ್ಷನ್ ಮಾಡ್ಕೊಬೇಡ್ರಿ ಈ.
ಅಲ್ಲ, ನೆಕ್ಸ್ಟ್ ಟೈಮ್ ಐತಲ್ರಿ, ನಾ ಬರೋದಿಲ್ಲ. ನನಗೆ ಇಂಥವು ಖಾತ್ರಿ ಅದ ಅಂತ ಹೇಳ್ಬಿಡ್ರಿ, ನಾನು ನಿಮ್ಮ ದುಡ್ಡು ಹಾಕ್ತೀನಿ, ನೀವೇ ಕಳಿಸಿಬಿಡ್ರಿ. ನಾನು ನೆಕ್ಸ್ಟ್ ಟೈಮ್ ಬರೋದಿಲ್ಲ.
ನಾವು ದನ ಕಳ್ಸಿರಿಲ್ಲ, ಬಂದು ಚೆಕ್.
ಅಲ್ಲ, ಯಾಕಂದ್ರೆ ನಮ್ಗೆ ದೂರ ಆಗುತ್ತಲ್ಲ ಅದೊಂದು.
ಮಾಡಿದ್ದು ತಿನ್ನಿ.
ಹ್ಞೂ, ಅಲ್ಲ, ನಾ ವಿಶ್ವಾಸ.
ಅಲ್ಲ, ನಮ್ಮದೇ ನಮಗೆ ಉಳಿಯಲ್ಲ.
ಹೌದು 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 ರೀ.
ಮಾಡಿ ಸರಿ ಅರ್ಜುನ. ಬಾ, ಹಿಡ್ಕೊಳ್ಳ ಅರ್ಜುನ. ನೀ ಮೊದ್ಲಿಂಗ್ ಮೇಡಮ್ ಅಂತೀಯಪ್ಪ ಯಾಕ?
ಸ್ಟಾಪ್ ಮಾಡಿ, ಕಂಟಿನ್ಯೂ ಮಾಡಿ.